ಆ ಇವತ್ತಿನ ದಿವಸ ನನ್ನ ಚೊಚ್ಚಲ ತಂಗಿ ಮ್ಯಾಳ ಬರದಿತ್ತು, ಸಣ್ಣ ತಂಗಿ ಮ್ಯಾಳ ಬಂದದಂತಕ್ಕಂತ ಮಾತಂದ್ರು ಇರಲಿ. ಅವರೊಂದು ಮಾತಂದಿದ್ರ ಏನ್ ಅಂದಿದ್ರಪ್ಪ ಅಂತಂದ್ರ, ಆ ಇವತ್ತಿನ ದಿವಸ ತಂಗಿ ಬಂದ ನನ್ನ ಮಗಲಾಗ ಹಾಡ್ಲಕತ್ತಾಳ, ಏನು ವಿಷಯ ಇಡ್ತಾಳ ಇಡ್ಲಿ, ವಿಷಯ ಇಟ್ಟ ತಾನೇ ಹಿಡ್ಕೊಳ್ಳಿ, ತಾನೇ ಬೆಳೆಸ್ಲಿ, ಬಿಟ್ಟಿರ್ತಕ್ಕಂತ ಪಾಲ ನಾ ಬೆಳೆಸ್ತೀನಿ.
ಏನಂದಾರವ? ಹೇಳಿ. ಹೌದು, ಏನ್ ಹುಡಿದ ಗಬ್ರು ಆಟ
ಇವತ್ತಿನ ದಿವಸ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋದದ ಅಂತಕ್ಕಂತ ಮಾತಂದ್ರ ಅವರು.
ಅಂದ್ರಲ್ಲ.
ಅಣ್ಣಾಜಿ ಅವ್ರ ನಿಮಗೊಂದು ಮಾತು ಹೇಳೋದದ.
ಏನ್ ಹೇಳ್ತೀವ ಮಾತ?
ಆ ಎಲ್ಲಾರ ಜೋಡಿ ನೀ ಚಾಲೆಂಜ್ ಮಾಡಿ ಹಾಡು.
ಹಾ, ಎಲ್ಲಾರು ನೋಡಿ ಹಾಡು ಸುಡಗಾರದವ್ರ ಜೋಡಿ ಆ ಕಡೆ.
ಎಲ್ಲಾರ ಜೋಡಿ ಚಾಲೆಂಜ್ ಮಾಡಿ ಹಾಡ್ದಂಗ ಈ ಕರ್ಜಿಗೆ ತಂಗಿ ಜೋಡಿ ಚಾಲೆಂಜ್ ಮಾಡ್ತೀನಂದ್ರ ನಿನ್ನ ಆಟ ನನ್ನ ಮುಂದೆ ನಡೆಯುದಿಲ್ಲ.
ಹಾ,
ಸೂರ್ಯ ಚಂದ್ರ ಕೂಡ್ತಾರ ನೋಡು, ಅವಾಗ ನನ್ನ ಮಗ ಸಾಯ್ಬೇಕಂತೇಳಿ ಹಣಿಬಾರ ಬರದ ಅಂದ್ರ ಹೆಂಗ ಬರದ?
ಹಾ, ಹೆಂಗ್ ಬರ್ದ?
ಸೂರ್ಯ ಚಂದ್ರ ಕೂಡಿರಬಾರದು, ಮಗ ಸತ್ತಿರಬಾರದು, ಹಂಗ ಹಣಿಬಾರ ಬರದ.
ಹಂಗ ಅವಾಗ ಏನಾಗ್ತದ?
ಹುಟ್ಟಿದ 13 ದಿವಸಿಗೆ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಬತ್ತ ತಮ್ಮ.
ಹೌದೌದಲ್ಲ?
ದೇವಾನ ದೇವತೆಗಳೆಲ್ಲ ತೊಟ್ಟಿನ ಕಾರ್ಯಕ್ರಮಕ್ಕ ಆಮಂತ್ರಣ ಕೊಟ್ಟ ಕರೆ ಸೂರ್ಯ ಚಂದ್ರಿಗೆ ಮಾತ್ರ ಬಿಟ್ಟ.
ಅವಾಗ ಏನಾಗ್ತದ?
ಈ ದೇವಾನ ದೇವತೆಗಳ ಎಲ್ಲಾ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೋಗ್ತಿದ್ರು.
ಹೌದು.
ಅರ್ಧ ಹಾದಿ ಒಳಗ ಬರ್ತಿದ್ರು. ಬರುವಂತ ಟೈಮದೊಳಗ ಅವರಿಗೆ ಸೂರ್ಯ ಗಂಟು ಬೀಳ್ತಾನ.
ಅವಾಗ ಮಾಡಿ ಕರ್ಸ್ಯಾರ ಅವರು.
ಅಂದ್ರ ತಪ್ಪಾಗತ್ತಾವ ತಮ್ಮ.
ಆತಾವಲ್ಲ. ಹಾ, ಯಾಕ?
ಯಾಕಪ್ಪ ಅಂತಂದ್ರ ಆ ನಡೆಯುವಂತ ಮನುಷ್ಯ ಎಡವುದು ಸಹಜ ಅದ, ಎಲುವಿಲ್ದ ನಾಲಿಗೆ ತೊದಲುದು ಸಹಜ ಅದ.
ಹಾ, ಮುಂಜಾನೆ ರೊಕ್ಕ 2000 ರೂಪಾಯಿ ಕಮ್ಮಿ ಕೊಡ್ತಾರ ಅದನ್ನು.
ಹಾ, ಇರ್ಲಿ. ಇವತ್ತಿನ ದಿವಸ ತಡವಲಗ ಗ್ರಾಮಪ್ಪ ಅಂತಂದ್ರ ನನ್ನ ತವ್ರ ಮನಿ ಅದ ತಿಳ್ಕೊಂಡು ಅವ್ರು ಎಷ್ಟು ಕೊಡ್ತಾರ ಕೊಡ್ಲಿ, ನಾ ತಗೊಂಡು ಹೋಗ್ತೀನಿ.
ಏನ್ ಮಾಡ್ತೀರಿ? ಹೋರ್ಲೆ.
ಹಾ, ಏನಪ್ಪಾ ಅಂತಂದ್ರ ಇವತ್ತಿನ ದಿವಸ ಹಗಲಿ ಎಲ್ಲಿಪ್ಪ ಅಂತಂದ್ರ ಆಸಂಗಿಗಳ ಗ್ರಾಮಕ್ಕೆ ಕಾರ್ಯಕ್ರಮ ಮಾಡಿ ಇವತ್ತಿನ ದಿವಸ ತಡವಲಗಕ್ಕೆ ಬಂದೇವು.
ಎಲ್ಲಿ ಆಡಿರಿ? ಏ ಬಂದಿರ್ಲ.
ಇವು ಎರಡೂ ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆ ನಿನಗ 8 ಗಂಟೆಗೆ ಮನಿ ಬಲಿ ಹೋಗಿ ಇಳಿಸಿ ಬಿಡ್ತೀನಿ.
ಎಲ್ಲಿ ಬಿಡ್ತೀರಿ?
ತಂಗಿ ತಡವಲಗ ಗ್ರಾಮದೊಳಗ ದುಡದ ಪಗಾರ ನೀ ನನಗ ಕೊಡೋತ್ತೇಳಿ ಕೇಳೋದಿಲ್ಲ, ನಾ ಎಲ್ಲ ಬಿಟ್ಟು ಹೋಗ್ತೀನಿ.
ನಿಮಗ ನಾ ಕೇಳುದಿಲ್ಲ ಕರೆ, ಮನ್ಯಾಗ ಹೋಗ ನಿಮ್ ವೈನಿ ಸುಮ್ಮುರುದಿಲ್ಲ.
ಹಾ, ಅಂದ್ರ ನೀ ಹೆಂಡತಿ ಗುಲಾಮ.
ಪಗಾರ ಕೇಳ್ತಾರೆ ಯಾವ ಮನ್ಯಾಗ.
ತಮ್ಮ ಮಹಾತ್ಮರೊಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ ಮಾತ?
ಗುರುವಿನ ಗುಲಾಮ ಆಗಕರೆ ಹೆಂಡತಿ ಗುಲಾಮ ಆಗಬೇಡ ಅಂತ ಹೇಳ್ಯಾರ.
ನೀ ಯಾರು ಗುಲಾಮ ಆತ್ಯೋ ಪಿಂಟ್ಯಾ?
ಏ ಅಚ್ಚ ಕಡೆದಾರ.
ಏ ಇಲ್ಲಿ ನಮ್ಮೊಬ್ಬ ಪಿಂಟಿ ಅದ ನೋಡು.
ಹಾ, ಇರ್ಲಿ. ಯಾಕಪ್ಪ ಅಂತಂದ್ರ ಆ ಮಾತಿನೊಳಗ ತೊದಲುದು ಸಹಜ ಐತಿ.
ಯಾಕ
ಆ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಧರ್ಮದ ದೈವಕ್ಕೆ ಏನ್ ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಏನೋ ತಪ್ಪು ತಡಿ ಆದ್ರೂ ಸಹಿತ ಹಂಸ ಪಕ್ಷಿ ಕ್ಷೀರ ನ್ಯಾಯದಂತೆ.
ಏನ್ರಿ? ಹೌದು.
ಆ ಹಂಸ ಪಕ್ಷಿ ಮುಂದ ಹಾಲ ಮತ್ತ ಕೂಡಿಸಿ ಕೂಡಿಸಿ ಇಟ್ಟಾಗ ಪಕ್ಷಿ ನೀರನ್ನೇ ಬದಿಗೊತ್ತಿ ಹಾಲ ಅಂತಕ್ಕಂಥದ ಹೆಂಗ ಸ್ವೀಕಾರ ಮಾಡ್ತದಲ್ಲ.
ಏನಾಗ್ತದ? ಹೌದು.
ಇವತ್ತಿನ ದಿವಸ ನಿಮ್ಮ ಮನಿ ಮಗಳ ಮನಿ ತಾನು ಬಂದಾಳತ್ತ ತಿಳ್ಕೊಂಡ ನಾವೇನೇ ತಪ್ಪು ಮಾಡಿದರೂ ಸಹಿತ ಆ ತಪ್ಪನ್ನೇ ಬದಿಗೊತ್ತಿ ಒಪ್ಪನಂತಕ್ಕಂಥದ ನನ್ನ ಎಲ್ಲಾ ದೈವ ಸ್ವೀಕಾರ ಮಾಡತದ ತಿಳ್ಕೊಂಡು ಯಾಕಪ್ಪ ಅಂತಂದ್ರ ಎಲ್ಲಾರಿಗೂ ಹೋಗಿ ಕಾಲು ಬೀಳೋದಾಗೋದಿಲ್ಲ, ದಣಿ ಏನಾಗೋದಿಲ್ಲ.
ಏನ್ ಮಾಡ್ಬೇಕತ್ತೀರಿ ಈಗ? ಹೌದ್ ಬಾಳ ದಣವಕ್ಕದನವ
ಈಗಾಗಲೇ ಟೈಮ್ ಬಾಳ ಆಗ್ಯದ.
ಲಗೆ ಬರ್ಬೇಕು.
ಈ ಮೈಕೆ ನಿಮ್ಮ ಪಾದತ್ತ ತಿಳ್ಕೊಂಡ ಎಲ್ಲಾರ್ಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ ಅದಕ್ಕೆ ಇರ್ಲಿ.
ಹೌದೌದು. ನೀವು ಏನೋ ಸುಟ್ಟಿ ಕೊಡ್ಬೇಡ್ರಿ, ಮುಂಜಾನೆ 2000 ರೂಪಾಯಿ ಕಟ್ ಮಾಡಿ ಕೊಡ್ರಿ.
ಹೇ ಬಾಳೇನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರ ಅಣ್ಣನ ಬಳಗದವರು ಕುರುಗಿ ಕೊಳ ಕಟ್ಟಿದಾಗ್ಯದ.
ಏ ಕಟ್ಟ್ಯಾರಲ್ಲ,
ಆ ಬಿತ್ತಣನು ಮೊದಲನೇ ಬಂದು ಚಾಲು ಮಾಡ್ಯಾರ ಅವ್ರು.
ಏ ಮಾಡ್ಯಾರಲ್ಲ.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ತಮ್ಮ ಅವರೊಂದು ಮಾತು ಹೇಳಿದ್ರ ಅಣ್ಣಾಜಿ ಅವರು,
ಏನ್ ಹೇಳ್ಯಾರವ ಮಾತಾ?
ಆ ಇವತ್ತಿನ ದಿವಸ ನನ್ನ ಚೊಚ್ಚಲ ತಂಗಿ ಮ್ಯಾಳ ಬರದಿತ್ತು, ಸಣ್ಣ ತಂಗಿ ಮ್ಯಾಳ ಬಂದದಂತಕ್ಕಂತ ಮಾತಂದ್ರು ಇರಲಿ. ಅವರೊಂದು ಮಾತಂದಿದ್ರ ಏನ್ ಅಂದಿದ್ರಪ್ಪ ಅಂತಂದ್ರ, ಆ ಇವತ್ತಿನ ದಿವಸ ತಂಗಿ ಬಂದ ನನ್ನ ಮಗಲಾಗ ಹಾಡ್ಲಕತ್ತಾಳ, ಏನು ವಿಷಯ ಇಡ್ತಾಳ ಇಡ್ಲಿ, ವಿಷಯ ಇಟ್ಟ ತಾನೇ ಹಿಡ್ಕೊಳ್ಳಿ, ತಾನೇ ಬೆಳೆಸ್ಲಿ, ಬಿಟ್ಟಿರ್ತಕ್ಕಂತ ಪಾಲ ನಾ ಬೆಳೆಸ್ತೀನಿ.
ಏನಂದಾರವ? ಹೇಳಿ. ಹೌದು, ಏನ್ ಹುಡಿದ ಗಬ್ರು ಆಟ
ಇವತ್ತಿನ ದಿವಸ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋದದ ಅಂತಕ್ಕಂತ ಮಾತಂದ್ರ ಅವರು.
ಅಂದ್ರಲ್ಲ.
ಅಣ್ಣಾಜಿ ಅವರ ನಿಮಗೊಂದು ಮಾತು ಹೇಳೋದದ, ಆ ಎಲ್ಲಾರ ಜೋಡಿ ನೀ ಚಾಲೆಂಜ್ ಮಾಡಿ ಹಾಡು,
ಏನ್ ಹೇಳ್ತೀವ ಮಾತ? ಹಾ, ಎಲ್ಲಾರು ನೋಡಿ ಹಾಡು ಸುಡಗಾರದವ್ರ ಜೋಡಿ ಆ ಕಡೆ.
ಎಲ್ಲಾರ ಜೋಡಿ ಚಾಲೆಂಜ್ ಮಾಡಿ ಹಾಡ್ದಂಗ ಈ ಕರ್ಜಿಗೆ ತಂಗಿ ಜೋಡಿ ಚಾಲೆಂಜ್ ಮಾಡ್ತೀನಂದ್ರ ನಿನ್ನ ಆಟ ನನ್ನ ಮುಂದೆ ನಡೆಯುದಿಲ್ಲ.
ಹಾ, ಹೌದು.
ಯಾಕ?
ಹಾ, ಚೋಟ್ ಮೆಣಸಿನಕಾಯಿ ಎಟ್ಟಿರ್ತದ ಬಾಬಾ.
ಏ ಹಂಗೇನಲ್ಲಕ್ ಹೋಗಬೇಡ.
ನೀವು ಸುಮ್ಮ ಸೋಫಾ ಮಾತಾಡ್ಬೇಡ್ರಿ ನನ್ನ ಮುಂದ.
ಯಾಕಪ್ಪ ಅಂತಂದ್ರ ಅನ್ನದಾನ ಇರ್ಲಿ.
ಇರ್ಲಿಲ್ಲ.
ಆ ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ಅದ್ ಏನಪ್ಪಾ ಅಂತಂದ್ರ ಹೊತ್ತು ಹೊಂಡ್ರದಾಗ ನನಗೇನ ಕಡಿ ಆಸೆ ಇಲ್ಲ,
ಹಾ, ಏ ಕಡಿ ಅವಂಗೂ ಆಸೆ ಇಲ್ಲತ್ತ.
ಆ ತಂಗಿಗೆ ಹಾಕಿ ಬಿಡ್ರಿ
ಹಾ ನೋಡ, ಪಂಪ ಜೋಡು ಹೆಸರು ಪಂಪ್ ಇದು.
ಅಣ್ಣ.
ಹಾ, ಜೋಡು ಹೆಸರು ಪಂಪ ಕಡಿಯಲ್ಲ ಅವಾಗೆ ಬೇಕಾಗ್ಯದ ಖರೆ, ತಂಗಿ ಹಾಕನ್ನೋದು ಅಲ್ಲ.
ಹಾ ಇರ್ಲಿ.
ಏನ್ ಹುಡಿದ ಗಬ್ರು ಆಟ.
ನೀ ಏನಾರೇ ಮಾತಾಡಿ ಅವ್ರ ಬಾಯ ಒಯ್ದು ನನಗ್ ಶಿಕ್ಷಬೇಡು.
ನೀ ಏನೂ ತಲೆ ಕೆಡ್ಸೋಬೇಡ ಬೈ, ನೀ ಹೇಳಿ.
ಹಾ ಇರ್ಲಿ.
ಹೌದ್.
ಯಾಕಪ್ಪ ಅಂತಂದ್ರ ಅಣ್ಣ ಈ ತಂಗಿ ಜೋಡಿ ಮಾತಾಡ್ಬೇಕಾದ್ರ ಬಹಳ ಎಚ್ಚರದಿಂದ ನೀ ಮಾತಾಡ್ಬೇಕಾಗ್ಯದ.
ಹೌದೌದಲ್ಲ.
ಚಾಲೆಂಜ್ ಕೊಟ್ಟ ಎಲ್ಲಿ ತನಕ ಮುಂಜಾನೆ ಬಾರ ತನಕ ಹಾಡಿಕೆ ಮಾಡ ನೀ ಮಧ್ಯಾಹ್ನ ತನಕ.
ಇಲ್ಲ, ನಾಳೆಗೆ ಹೊತ್ತು ಮುಳುಗುತ್ತಾನ ಹೋಲಿ.
ಯಾಕಪ್ಪ ಅಂತಂದ್ರ ಈ ತಂಗಿ ನಿನಗ ಸೋಲಕ್ಕೆ ಅಲ್ಲ.
ಹಾ, ಸಾಲ ಅಲ್ಲ.
ಇರ್ಲಿ.
ಹೌದ್.
ಯಾಕಪ್ಪ ಅಂತಂದ್ರ ಬಹಳ ವಿಚಾರ ಮಾಡಿನೇ ಇವತ್ತಿನ ದಿವಸ ಮಾತಾಡ್ಕೊಂಡ ಹಾಡ್ಕೋತ ಹೋಗಬೇಕಾಗ್ಯದ. ಇರ್ಲಿ.
ಹೌದ.
ಆ ಹಿಂಗೆ ಟೈಮ್ ಮೀರಿ ಹೋಗಬಾರ್ದಂತ ತಿಳ್ಕೊಂಡ ನಮ್ಮ ಕಮಿಟಿ ಹಿರಿಯರ ಒಂದು ವಿಷಯ ಇಡ್ರ ಅಂದ ಕೂಡ್ಲೆ ನಮ್ಮ ಅಣ್ಣಾಜಿಯವರು ಒಂದು ವಿಷಯ ಇಟ್ಟಾರ.
ಏನಾಯ್ತು? ಏನಿಟ್ರವ ವಿಷಯ?
ಆ ಎಲ್ಲಾ ಕಡೆ ವಿಷಯ ನಡೀತಾವ. ಶಿವ, ಶಕ್ತಿ, ಗುರು, ಶಿಷ್ಯ, ಪ್ರಪಂಚ, ಪರಮಾರ್ಥ.
ಹಾ,
ಆ ಏನಪ್ಪಾ ಅಂತಂದ್ರ ಪಾತ್ರಧಾರಿ, ಸೂತ್ರಧಾರಿ, ಹಿಂಗ ವಿಷಯಗಳು ನಡೀತಾವ.
ಇವೆಲ್ಲ ಹೇಳಿಲ್ಲ ಅವರು, ಇವೆಲ್ಲ ಹೇಳಿಲ್ಲ ಅವರು.
ಆ ಏನು ಏ ಹಂಗಲ್ಲ, ಎಲ್ಲಾ ಕಡೆ ಇಂಥ ವಿಷಯಗಳು ನಡೀತಾವ ಕರೆ.
ಹಾ, ಹೌದು.
ಇವತ್ತಿನ ದಿವಸ ಬ್ಯಾರೆ ವಿಷಯ ನಡಿಲಿ ಅಂತ ತಿಳ್ಕೊಂಡು ಜಗತ್ತದೊಳಗೇನೋ ಪ್ರಯತ್ನ ಅಂತಕ್ಕಂಥದ್ದು ಶ್ರೇಷ್ಠ ಅದು, ಏನೋ ಪ್ರಾರಬ್ಧ ಹಣಿಬರಹ ಅಂತಕ್ಕಂಥದ್ದು ಶ್ರೇಷ್ಠ ಅದು.
ಏನ್ ಮಾಡಿದ್ರು? ಹಿಂಗ ಎರಡು ವಿಷಯ ಇಟ್ಟಾರ.
ಎರಡು ವಿಷಯಗಳು ಇಟ್ಟಾರ.
ಹೌದು.
ಇದ್ರ ಒಳಗ ನಾವೊಂದು ಪಾಲ್ ಹಿಡ್ಕೊಳ್ಳೋದದ.
ಯಾವಾಗ ಹಿಡಿತೀವ ನೀ ಪಾಲ?
ನಮ್ಮ ಪಾಲ್ ಯಾವ್ದು ಹಿಡಿದದ?
ನೀವು ಮಡ್ಡಿನೆಲ್ಲ ಹೇಳ್ರಿ.
ಮಡ್ಡಿನೆಲ್ಲ ಹಿಡ್ದ ಏನ್ ಮಾಡ್ಬೇಕು ಮಾಡಿ?
ಬಂಗಾರ ಕಡ್ಡಿ ಮಾಡಿ ತೋರ್ಸುನು, ದೇಶಿ ಪಚ್ಚಿ ಚಾರಿ ಹೊಡೆದು ಮನಕ್ ಬೆಳಿನ ಅದ್ರಾಗ.
ಅಂದ್ರ ಈ ಸಲ ಮಳಿ ಆಗಿ ಎರಿ ಹೊಲಕ್ ನೀರ್ ಹತ್ಯದತ್ತಿ ನೀನು.
ಹಾ, ಎರಿ ಹೊಲ ಹೆಂಗ್ ಬೆಳಿತಾನ ಬೆಳೆಯಲಕ್ಕ ಅವ.
ಇರ್ಲಿ.
ಹೌದ್.
ಆ ಇವತ್ತಿನ ದಿವಸ ನಮ್ಮ ಪಾಲಿಗೆ ಪ್ರಾರಬ್ಧ ಹಣೆಬರಹ ಅಂತಕ್ಕಂಥದ್ದೇ ನಮ್ಮ ಪಾಲಿಗೆ ಇರ್ಲಿ.
ಏನು ಇರ್ಲಿಲ್ಲ.
ದೊಡ್ಡ ಪಾಲ ಪ್ರಯತ್ನ ಅಂತಕ್ಕಂಥ ನಮ್ಮ ಅಣ್ಣಗಿರ್ಲಿ.
ಹಾ,
ದೊಡ್ಡ ಪಾಲ ಬಿಟ್ಟದ ಯಾಕ?
ಯಾಕೆ ಬಿಟ್ರಿವಾ?
ಅಣ್ಣ ದೊಡ್ಡವದನ ತಿಳಿ ಬಿಟ್ಟದ.
ಹಾ,
ಹಾ, ಇರ್ಲಿ. ಯಾಕಪ್ಪ ಅಂತಂದ್ರ ತಮ್ಮ ಅದಕ್ಕಲ್ಲೇ ಹೇಳ್ತಾರ ಕಬೀರದಾಸರು, ತೂ ಕ್ಯಾ ಕರೇಗ, ತೂ ಕ್ಯಾ ಕರೇಗ ತೆರೆ ತಕದೀರ್ ಕಾ ಚಕ್ರ ನ್ಯಾರ ಏ ಅಂತ ಮಾತು ಹೇಳ್ತಾರ.
ಏನ್ ಹೇಳ್ಯಾರವ? ಕನ್ನಡಿ ಮೇ ಬೋಲೋ, ಕನ್ನಡ ಮೇ ಹಿ ಕರ್ನಾಟ ಹೇ.
ಅಂದ್ರ ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ ತಮ್ಮ.
ನಮಗ್ ಖೂನ್ ಆಗಿಲ್ಲ
ಇದರ ತಾತ್ಪರ್ಯ ಇಷ್ಟೇ ಅದ.
ಏನದವ?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಇದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಅದನ್ನ ಪ್ರಯತ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಏನಂತ ಹೇಳಿ ಅಂತವ್ರಿಗೆ
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನು ಮಾಡ್ತೀನಿ, ನಿನ್ನ ಕೈಲೇ ಏನೂ ನೀಗುದಿಲ್ಲ, ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಭಗವಂತ ಏನ ಹಣೆ ಬರ ಬರ್ದಾನ ನೋಡ, ಅದನ್ನೇ ಆಗ್ತದ.
ಏನಂತ ಹೇಳ್ಯಾರವ? ಆಗುದಿಲ್ಲ.
ಅದನ್ನ ತಪ್ಪಸಾಕ ಯಾರಿಂದನೂ ಸಾಧ್ಯ ಇಲ್ಲ, ತಪ್ಪಿಸ್ತೀನಿ ಅಂತೇಳಿ ಹೋದವರಿಗೆ ಆಗಿಲ್ಲ ಅಂತಕ್ಕಂತ ಮಾತಂದ್ರ ಅವ್ರು.
ಹೌದೌದು, ಖರೆಯದ ಮಾತ.
ಈ ಮಾತು ಯಾಕೆ ಹೇಳೋದದ?
ಯಾಕೆ ಹೇಳ್ತೀವ?
ತಪ್ಪಿಸ್ತೀನಿ ಅಂತೇಳಿ ಯಾರು ಹೋದ್ರು ಯಾರಿಗಾಗಿಲ್ಲ. ಒಂದು ಜನರಲ್ ಒಂದು ದೃಷ್ಟಾಂತ ಹೇಳೋದದ, ಒಂದು ಸಿದ್ಧಾಂತ ಹೇಳೋದದ.
ಹಾ, ಹೇಳವ ಹೇಳಲ್ಲ.
ಆ ಹಣಿಬಾರ ಬರ್ಯಾವ ಯಾರು? ಬ್ರಹ್ಮ ಹಣಿಬಾರ ಬರೀತಿದ್ದ.
ಏ, ಬ್ರಹ್ಮನೇ ಬರೆಯವಲ್ಲ.
ಆ ಬಾಳ ಮಾಡಿ ಏನಪ್ಪಾ ಅಂತಂದ್ರ ಈಗ ಬಂದೈತಿ 50ಕ್ಕೆ ಡಮಾರ್ ಅನ್ಸುವಂತ ಕಾಲ ಈಗ ಬಂದದ.
ಏ, ಬಂದಾರ್ಲ.
ಕರೆ ಬ್ರಹ್ಮ ಹೆಂಗ ಬರೀತಿದ್ದ? 100 ಕಾಲ ಆಯುಷ್ಯ, 100 ವರ್ಷ ಬದುಕಬೇಕಂತಕ್ಕಂತ ಆಯುಷ್ಯ ಬರೀತಿದ್ದ.
ಹೌದೌದಲ್ಲ.
ಆ ಒಯ್ಯುವಂತ ಕೆಲಸ ಯಾರದು?
ಹಾ, ಯಮರಾಜ.
ಯಮರಾಜನ ಕೆಲಸ.
ಹೌದು.
ಒಂದು ದಿವಸ ಏನ್ ಮಾಡದಪ್ಪ ಅಂತಂದ್ರ ಬ್ರಹ್ಮ ಒಂದು 100 ಮಂದಿ ಲಿಸ್ಟ್ ಮಾಡದೇವ.
ಹಾ, ಏನತ್ತ?
ಲಿಸ್ಟ್ ಮಾಡಿ ಯಮರಾಜಗ ಕರೆದು ಹೇಳ್ತಾನೆ ಏನಂತೇಳಿ.
ಏನಂತ ಹೇಳ್ದವ?
ಯಮರಾಜ, ನಾರೇ 100 ಮಂದಿ ಲಿಸ್ಟ್ ಮಾಡೀನಿ, ಇವ್ರಿಗೆ ಎಲ್ಲಾರಿಗೆ ನೀವು ಹೋಗಿ ತರಬೇಕಂತೇಳಿ ಯಮರಾಜನ ಕೈಯಾಗ ಲಿಸ್ಟ್ ಕೊಟ್ಟದನ.
ಹೌದೌದಲ್ಲ.
ಇವ ಕ್ವಾಣ ಹಗ್ಗ ತಗೊಂಡು ಎಲ್ಲಿಗೆ ಬಂದ?
ಬಂದ ಭೂಲೋಕ ತಳಗಿಳ್ದ.
ಭೂಲೋಕದಾಗ ಇಳ್ದ.
ಹೌದು.
ಆ ಏನ 100 ಮಂದಿ ಒಳಗ ಲಿಸ್ಟ್ ಇತ್ತು ನೋಡು.
ಹೌದು.
ಮೊದಲಿಗೆ ಹೆಸರು ಯಾರ್ದಿತ್ತು? ಆ ಊರ ಗೌಡನ ಹೆಸರೇ ಇತ್ತು ತಮ್ಮ.
ಅವನು ಒಯ್ಲಿಕ್ಕೆ ಬಂದಿದವ.
ಆ ಊರ ಗೌಡನ ಹೆಸರಿತ್ತು. ಗೌಡರ ಮನೆಗೆ ಹೋದಿವ ಯಮರಾಜ.
ಅಲ್ಲಿ ಏನಾಗ್ತದವ?
ಹೋದ ಕೂಡಲೇ ಅವಾಗ ಗೌಡ ಏನಂತಾನ?
ಏನಂದವ?
ಬರ್ರಿ ಯಮರಾಜರ, ಬಹಳ ದಿವಸಿಗೆ ಬಂದಿರಿ, ಬರ್ರಿ ಬರ್ರಿ ಅಂತೇಳಿ ಮನ್ಯಾಗ ಕರ್ಕೊಂಡು ಹೋದಿವ.
ಹಾ, ಬರ್ರಿಪ್ಪ ಬರ್ರಿ, ಒಳಗ್ ಬರ್ರಿ.
ಯಮರಾಜ ವಿಚಾರ ಮಾಡ್ತಾನ ಏನಂತೇಳಿ, ಅಲ್ಲ ನಾ ಯಾರಿಗೆ ಒಯ್ಲಾಕ ಬರ್ತೀನಿ, ಎಲ್ಲಾರು ನನಗ ಅಂಜಿ ಮನ್ಯಾಗ ಹೋಗಿ ಕುಂಡಿರ್ತಾರ.
ಏನ್ ವಿಚಾರ? ಇವ ಸರಳಿ ಬಾತನ ಒಳಗ.
ಇವ ಮನ್ಯಾಗೆ ಕರ್ಕೊಂಡ ಒಯ್ತಾನಪ್ಪ ಅಂತಂದ್ರ ಇವನ್ ಏನದ ನೋಡ್ಬೇಕಂತೇಳಿ ಇವನು ಮನ್ಯಾಗ ಹೋದ ಯಮರಾಜ.
ಅಲ್ಲಿ ಏನ್ ಮಾಡ್ತಾನ?
ಹೋದ ಕೂಡಲೇ ಅವಾಗ ಗೌಡ ಅಂತಾನ, ಹೆಂಗಿದ್ರು ನನಗ್ ಒಯ್ಲಾಕ ಬಂದಿರ ಅನ್ನೋ ನನಗ್ ಗೊತ್ತದ.
ಏನಂದವ? ಹೌದು.
ಆ ಹೆಂಗಿದ್ರು ನನಗ್ ಒಯ್ಲಾಕ ಬಂದಿರ ಅನ್ನೋದು ಗೊತ್ತದ, ಸಂತೋಷದಿಂದ ಇಬ್ರು ಕೂಡಿ ಹೋಗೋನು.
ಹಾ,
ಕರೆ ಇವತ್ತಿನ ದಿವಸ ಚಂಜಾಳಿ ಹೋಗೋನು, ಇವತ್ತು ನೀವು ಇಲ್ಲೇ ಸ್ವಲ್ಪ ರೆಸ್ಟ್ ಮಾಡ್ರಿ ಅಂದ ಕೂಡ್ಲೆ ಆಯ್ತತ್ತ ತಿಳ್ಕೊಂಡ ಅಲ್ಲೇ ಕೂತ.
ಅವಾಗ
ಅವಾಗ ಇವ ಹೊರಗ್ ಹೋಗಿ ಬರ್ತೀನಿ ಅಂತೇಳಿ ಗೌಡ ಅಂಗಡಿಗೆ ಹೋದ. ಎಲ್ಲಿ ಹೋದ? ಮೆಡಿಕಲ್ಕ್ ಹೋದ.
ಹಾ, ಏನ್ ಮಾಡ್ದ ಅಲ್ಲಿ?
ಮೆಡಿಕಲ್ಕ್ ಹೋಗಿ ಒಂದ್ 4 ನಿದ್ದೆ ಗುಳಿಗೆ ತಗೊಂಡು ಬಂದ ಗೌಡ.
ಹಾ, ಯಮರಾಜ್ಗೆ ಹಾಕ್ಲಾಕ.
ಯಮರಾಜಗ ಹಾಕ್ಲಕ್ಕ ನಿದ್ದೆ ಗುಳಿಗೆ ತಗೊಂಡು ಬಂದ.
ಹಾ
ಸುಡು ಸುಡು ಹಾಲ ಕಾಚಿ ಹಾಲನಾಗ ನಿದ್ದೆ ಗುಳಿಗೆ ಮಿಕ್ಸ್ ಮಾಡಿ ಯಮರಾಜಗ ಕೊಟ್ಟ.
ಹಾ
ಇವ ಕುಡಿದ ಕೂಡಲೇ ಇವನಿಗೆ ನಿದ್ದೆ ಹತ್ತಿ ಬಿಡ್ತು. ಅಲ್ಲೇ ಮನ್ಸದ ಮ್ಯಾಗ ಉಳ್ಳಿ ಬಿಟ್ಟಿವ.
ಹಾ, ನಾಲ್ಕನೇಗೆ ನಿದ್ದಿ ಗುಳಿಗೆ ಹಿಂಗೆ ಮತ್ ನಿದ್ದೆ ಬರ್ಲಿ ಏನ್ ಬಾಬಾ?
ಅಲ್ಲೇ ಮನ್ಸದ ಮ್ಯಾಗ ಉಳ್ಳಿ ಬಿಟ್ಟ. ಅವಾಗ ಇವ ಪ್ರಯತ್ನ ಮಾಡ್ಬೇಕಂದ. ಏನಂತ ಹೇಳಿ, ನನಗರೆ ಇವ ಒಯ್ಲಕ್ಕ ಬಂದಾನ, ಏನರೇ ಮಾಡಿ ಇವತ್ತಿನ ದಿವಸ ನನಗ ಒಯ್ಯದು ನಾ ತಪ್ಪಿಸ್ಕೋಬೇಕಂತ ತಿಳ್ಕೊಂಡ ಹಗುರಕ ಯಮರಾಜನ ಕಿಶಾದಾಗ ಏನ 100 ಮಂದಿ ಲಿಸ್ಟ್ ಇತ್ತು ನೋಡು, ಇದನ್ನ ಹೊರಗೆ ತಕೊಂಡಿವ.
ಏನ ಪ್ರಯತ್ನ? ಹೌದ್. ಏನ್ ಮಾಡ್ತಾನ?
ಹೊರಗೆ ತಕೊಂಡ 100 ಮಂದಿ ಒಳಗ ಏನ ಮೊದಲೇ ತನ್ನ ಹೆಸರಿತ್ತು ನೋಡು, ಮೊದಲು ಏನು ತನ್ನ ಹೆಸರಿತ್ತು ನೋಡು, ಅದು ಅಳಗಿಸಿ ಎಲ್ಲಾರ ತೆಳಗ ಹಾಕೊಂಡಿವ.
ಏನ್ ಮಾಡ್ದ? ಅಂದ್ರೆ ಎಲ್ಲಾರು ಹೋದಿನ ತಾವ್ ಹೋಗ್ಬೇಕು.
99 ಮಂದಿ ಆದ ಬಳಕ 100ನೇದವ ನಾ ಹೋಗ್ಬೇಕಂತ ತೆಳಗ ಹಾಕದ ಪ್ರಯತ್ನ ಮಾಡ್ಲಕತ್ತೀವ.
ಹೌದೌದಲ್ಲ?
ಆ ಮತ್ತ ಹೆಂಗ ಚೀಟಿ ಹಂಗಿತ್ತ ಹಂಗೆ ಮಡಚಿ ಅವನ ಕಿಶಾದಾಗಿಟ್ಟ. ಅಷ್ಟರ ಒಳಗ ಯಮರಾಜಾಗಿ ಎಚ್ಚರಾಯ್ತು.
ಏನಂತಾನ?
ಎಚ್ಚರಾಗಿ ಅಂತ ನೀವ, ಆನಂದ ಆನಂದ ಪರಮಾನಂದ, ಇಂಥ ನಿದ್ದೆನು ಎಂದೂ ಮಾಡಿಲ್ಲ, ಇಂಥ ಉಪಕಾರ ನನಗೆ ಎಂದೂ ಆಗಿಲ್ಲ,
ಏನಂತ? ಬಾಳ ಉಪರ್ಗ ಆಗ್ಯದ ಗೌಡ್ರ.
ಹಿಂಗಲ್ಲಕತ್ತ.
ಅವಾಗ
ಅವಾಗ ಗೌಡ್ರಿಗೆ ಅಂತಾನ ಯಮರಾಜ, ಗೌಡ್ರ ಇವತ್ತರ ನಿಮ್ಮ ಒಯ್ಲಾಕ ಬಂದೀನಿ,
ಏನಂತಾನ? ಸದ್ಯ ಒಯ್ಲಕ್ ಬಂದಿಲ್ಲ ಲಿಸ್ಟಿನ ಪ್ರಕಾರ.
ಆ ಲಿಸ್ಟಿನ ಪ್ರಕಾರ ನಿಮ್ಮ ಒಯ್ಲಾಕ ಬಂದಿನ ಖರೆ, ನಿಮ್ಮ ಉಪಕಾರ ನನಗ ಬಹಳ ಆಗ್ಯದ, ಅದನ್ನ ಹೆಂಗ ಮರೀಲಿ?
ಹಾ,
ಇವತ್ತು ನಿಮಗ್ ಒಯ್ಯೋದಿಲ್ಲ, ಇನ್ನು ತೆಳಗಿನ ಹಿಡ್ಕೊಂಡು ಚಾಲು ಮಾಡ್ತೀನಿ ಅಂದೇವ.
ತೆಳಗಿನ ಹಿಡ್ಕೊಂಡ್ ಮ್ಯಾಲ ಹೋಗ್ತೀನಂದ ಏನ್ರಿ?
ಅಂದ್ರ
ಹಣಿಬಾರ ತಪ್ಪಲಿಲ್ಲ.
ಮತ್ತ ಪಾಳೆ ಇವಂದೇ ಬಂದದ.
ಹೌದೌದು.
ಇಲ್ಲಿ ಎಷ್ಟು ಪ್ರಯತ್ನ ಪಟ್ಟಾನ ತನ್ನ ಹಣಿಬಾರ ಬದಲಿಸ್ಕೊಳಕ, ಎಷ್ಟು ಪ್ರಯತ್ನ ಪಟ್ರು ಸಹಿತ ಅವನಿಂದ ಕೆಲಸ ಐತೇನು?
ಹಾ, ಆಗಿಲ್ಲ.
ಇಲ್ಲ.
ಹೌದು.
ಬರೇ ಇದು ದೃಷ್ಟಾಂತದ ತಮ್ಮ.
ಏನದು ಸಿದ್ಧಾಂತ?
ಇದಕ್ಕೆ ಸಿದ್ಧಾಂತವನ್ನ ಮಾತು ಹೇಳೋದದ.
ಏನ್ ಹೇಳ್ತೀವ?
ಆ ಹಣೆಬಾರ ಕತಿ ಹರೇ ಬ್ರಹ್ಮಗ ತಿಳಿದಿಲ್ಲ, ಮಾಡೋದೇನೈತಿ?
ಏನದ?
ಸ್ವಂತ ಮಗನ ಹಣಿಬಾರ ತನಗ ಬರಿಲಾಕ ಬಂದಿಲ್ಲ, ಹೇಳುದೇನೈತಿ ಅಂತಕ್ಕಂತ ಮಾತಂದ್ರ ಅವರು.
ಹಾ, ಇದೇ ಮಾತು ಯಾಕಂದ್ರು?
ಈ ಮಾತು ಯಾಕೆ ಹೇಳೋದದ?
ಯಾಕೆ ಹೇಳ್ತ್ರಿ ಈ ಮಾತ?
ಎಲ್ಲಾರ ಹಣಿಬಾರ ಬ್ಯಾರೇನೆ ಬರೀತಿದ್ದ. ಹೆಂಗ? ಆಯುಷ್ಯ ಮುಗಿದ ಬಳಕ ಬರಬೇಕು.
ಹಾ, ಹೌದಲ್ಲ.
ಬ್ರಹ್ಮ ಬರೀತಿದ್ದ. ಮಗ ಏನಪ್ಪಾ ಅಂತಂದ್ರ ಬ್ರಹ್ಮಗ ಒಬ್ಬ ಮಗ ಹುಟ್ಟಿ ಬಂದ.
ಅವಾಗ ಏನಾಯ್ತು?
ಅವಾಗ ಬ್ರಹ್ಮ ವಿಚಾರ ಮಾಡ್ತಾನ, ಎಲ್ಲಾರ ಹಣೆ ಬರಹರೇ ನನ್ನ ಏನಪ್ಪಾ ಅಂತಂದ್ರ ಆಯುಷ್ಯ ಮುಗಿದ ಬಳಕ ಒಯ್ಬೇಕಂತೇಳಿ ಎಲ್ಲಾರ ಹಣಿಬಾರ ಬರಿತೀನಿ, ನನ್ನ ಮಗನ ಹಣಿಬಾರ ಬ್ಯಾರೇನೆ ಬರ್ಬೇಕಂತೇಳಿ ವಿಚಾರ ಮಾಡ್ದ.
ಏನಂತೇಳಿ ವಿಚಾರ? ಏನು? ಹೌದಲ್ಲ.
ಏನಂತೇಳಿ ಬರಿತಾನ?
ಏನ್ ವಿಚಾರ?
ಯಾವಾಗ ಸೂರ್ಯ ಚಂದ್ರ ಕೂಡ್ತಾರ ನೋಡು, ಅವಾಗ ನನ್ನ ಮಗ ಸಾಯ್ಬೇಕಂತೇಳಿ ಹಣಿಬಾರ ಬರದ ಅಂದ್ರ ಹೆಂಗ ಬರದ?
ಹಾ, ಹೆಂಗ್ ಬರ್ದ?
ಸೂರ್ಯ ಚಂದ್ರ ಕೂಡಿರಬಾರದು, ಮಗ ಸತ್ತಿರಬಾರದು, ಹಂಗ ಹಣಿಬಾರ ಬರದ.
ಹಂಗ ಅವಾಗ ಏನಾಗ್ತದ?
ಹುಟ್ಟಿದ 13 ದಿವಸಿಗೆ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಬತ್ತ ತಮ್ಮ.
ಹೌದೌದಲ್ಲ?
ದೇವಾನ ದೇವತೆಗಳೆಲ್ಲ ತೊಟ್ಟಿನ ಕಾರ್ಯಕ್ರಮಕ್ಕ ಆಮಂತ್ರಣ ಕೊಟ್ಟ ಕರೆ, ಸೂರ್ಯ ಚಂದ್ರಿಗೆ ಮಾತ್ರ ಬಿಟ್ಟ.
ಅವಾಗ ಏನಾಗ್ತದ?
ಈ ದೇವಾನ ದೇವತೆಗಳ ಎಲ್ಲಾ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೋಗ್ತಿದ್ರು.
ಹೌದು.
ಅರ್ಧ ಹಾದಿ ಒಳಗ ಬರ್ತಿದ್ರು. ಬರುವಂತ ಟೈಮದೊಳಗ ಅವರಿಗೆ ಸೂರ್ಯ ಗಂಟು ಬೀಳ್ತಾನ.
ಅವಾಗ ಏನಾಗ್ತದ ಅಲ್ಲಿ?
ಸೂರ್ಯ ಗಂಟು ಬಿದ್ದ ಅಂತಾನ, ಯಪ್ಪ ಹಿಂಗ ಸಜ್ಜಾಗಿ ಎಲ್ಲಾರು ಎಲ್ಲಿ ಹೊಂಟ್ರಿ ಅಂದ ಕೂಡ್ಲಿ ಅವಾಗ ಅಂತಾರ ಅವ್ರ ದೇವತೆಗಳು, ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ನಾವು ಎಲ್ಲಾರು ಅಲ್ಲಿಗೆ ಹೊಂಟಿವಿ, ಮತ್ತೆ ಇನ್ನ ನೀ ಇಲ್ಲಿ ಅದಿ ನಿನಗೆ ಹೇಳಿಲ್ಲ ಏನಂದ ಕೂಡ್ಲಿ ಅವಾಗ ಸೂರ್ಯ ಅಂತಾನ, ಯಪ್ಪ ಏನೋ ಒಂದು ದೇವಾನ ದೇವತೆಗಳಿಗೆ ಹೇಳು ಗಡಿಬಿಡಿ ಒಳಗ ನನ್ನ ಮರ್ತಿರ್ಬೇಕು, ಅವ ಮರ್ತಾನಂದ್ರ ನಾ ಮರಿದಿಲ್ಲ, ನಾ ನಿಮ್ಮ ಜೋಡಿ ಬರ್ತೀನಿ ಅಂತೇಳಿ ಸೂರ್ಯ ದೇವತೆಗಳ ಸಂಗಾಟ ಹೊಂಟ ನಿತ್ತ.
ಏನು? ಏನತ್ತಾರವ? ಹಾ, ಏನಂತಾರವ? ಹಾ, ಮರ್ತಿರ್ಬೇಕು. ಹೌದ್ ಹೌದೌದಲ್ಲ?
ಎಲ್ಲಾರ ಜೋಡಿ ಹೊಂಟ ನಿತ್ತ. ಅರ್ಧ ಹಾದಿ ಒಳಗ್ ಹೋಗ್ತಿದ್ರು, ಚಂದ್ರ ಗಂಟು ಬಿದ್ದವ್ರಿ.
ಅವಾಗ ಏನಾಗ್ತದ ಅಲ್ಲಿ?
ಚಂದ್ರ ಗಂಟು ಬಿದ್ದ ಅಂತಾನ, ಆ ಎಲ್ಲಾರು ಹಿಂಗ ಸಜ್ಜಾಗಿ ಎಲ್ಲಿಗೆ ಹೊಂಟ್ರಿ ಅಂದ ಕೂಡ್ಲೆ ಅವಾಗ ಅವ್ರು ಹೇಳ್ತಾರ, ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ನಾವು ಹೊಂಟಿದೆವು, ನಿನಗೆ ಹೇಳಿಲ್ಲ ಏನಂದ ಕೂಡ್ಲೆ ಅವನು ಅದೇ ಹೇಳ್ತಾನ, ಏನಂತೇಳಿ, ಏನೋ ಒಂದು ಗಡಿಬಿಡಿ ಒಳಗ ನನ್ನ ಮರ್ತಿರ್ಬೇಕು, ಅವ್ರು ಮರ್ತಾರಂದ್ರ ನಾ ಮರಿದಿಲ್ಲ, ನಾನು ನಿಮ್ಮ ಜೋಡಿ ಬರ್ತೀನಿ ಅಂತ ತಿಳ್ಕೊಂಡು ಸೂರ್ಯ ಚಂದ್ರ ಹೊಂಟ ನಿತ್ರು.
ಏನು? ಏನು? ಏನ್ ಹೇಳ್ದ?
ಸೂರ್ಯ ಚಂದ್ರ ಹೋಗಿ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮದಾಗ ಒಂದಾದ್ರು ಬ್ರಹ್ಮನ ಮಗನ ಪ್ರಾಣ ತೊಟ್ಟಿಲೊಳಗೆ ಹಾಯ್ತು. ಇಲ್ಲಿ ಹಣಿಬಾರ ಅಂತಕ್ಕಂಥದ್ದು ಶ್ರೇಷ್ಠ.
ಹೌದು.
ಇಲ್ಲಿ ಹಣಿಬಾರ ತಪಸಾಕಾಗ್ಯದೇನು?
ಇಲ್ಲ.
ಬ್ರಹ್ಮನದಿಂದೇ ತಪಸಾಕಾಗಿಲ್ಲ, ಮತ್ತೆ ಯಾರದಿಂದ ತಪಸಾಕಾಗ್ತದ ಅಂತಕ್ಕಂತ ಮಾತಂತೀನಿ ನಾನು.
ಹೌದು, ಹೇಳ್ತಾರಲ್ಲ ಅವ್ರು.
ಹಾ, ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ವಿಷಯಗಳ ನಡ್ದೈತಿ. ಇವತ್ತಿನ ದಿವಸ ಚಾಲೆಂಜ್ ಕೊಟ್ಟಾನ್ರಿ ಅಣ್ಣ.
ಹಾ, ಇಲ್ಲ ಅವ್ರು ಬೇರೆ ಹೇಳಕತ್ತಾರ, ಎಲಿ ಅಡಿಕೆ ತರ್ಲಿ ಅನ್ ಬ್ಯಾಲ ತರ್ಲಿ ಅನ್ ಕೇಳಕತ್ತಾರ ಅವ್ರು.
ಹಾ, ಇರ್ಲಿ.
ಇಲ್ಲ ನಿಮ್ಗೇನ್ ಹೇಳಿಲ್ಲ ಅವ್ರು, ನೀವ್ ಮಾತಾಡ್ರಿ ನೀವು.
ಹಾ ತಮ್ಮ, ಆ ಹಿಂಗ ಹಣಿಬಾರ ಅಂತಕ್ಕಂಥದ್ದು ಯಾರಿಂದನೂ ತಪಸಾಕ ಸಾಧ್ಯ ಇಲ್ಲ.
ಹಾ, ಒಂದ್ ಗೈಸೇಪ್ ತೊಗೊಂಬರ್ರಿ.
ಆ ಎಷ್ಟೇ ಪ್ರಯತ್ನ ಪಟ್ಟರು ಸಹಿತ ನಮ್ಮ ಹಣಿಬಾರದ ಇದ್ದುದೇ ಆಗ್ಬೇಕಾಗ್ಯದ.
ಹೌದ್.
ಏನೇ ಪ್ರಯತ್ನ ಪಟ್ಟರು ಸಹಿತ ಅದನ್ನ ತಪಸಾಕ ಯಾರಿಂದನೂ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಹೇಳುತ್ತ ಮುಂದಿನ ಸಂಧಿಗೆ ಅಣ್ಣ ಬಹಳ ಶಾಣೆ ಅದಾನ, ಬಹಳ ಓದ್ಕೊಂಡವ ಅದಾನ.
ಹೇಳುತ್ತಾ ಹೇಳುತ್ತಾ ಬೆಕ್ಕದಿರ್ಲಿಲ್ಲ.
ಆ ಏನ ಪ್ರಯತ್ನ ಅಂತಕ್ಕಂಥದ್ದು ಬೆಳೆಸ್ಕೋತ ಬರ್ತಾರ, ಆ ರೀತಿಯಾಗಿ ಹೋಗುನು ಅಂತಕ್ಕಂಥ ಮಾತನ್ನ ಹೇಳುತ್ತ ಈಗ ಬಾಳೇನು ಮಾತಾಡ್ಲಾರದೆ ನಮ್ಮ ಅವ್ವನ ಬಳಗ ಬಹಳ ಚಂದ ಕುಂತಾರ.
ಹೌದು ಹೌದು. ಎದ್ದು ಹೋಗೋತೀರಿ ಅವ್ರಿಗೆ?
ಅಲ್ಲೋ ಅವ್ರಿಗೆ ಕಳಿಸಿ ನೀ ಏನ್ ಮಾಡ್ಬೇಕು ಮಾಡಿ?
ನಾವು ನಮ್ದಾಗ ಬೇರೆ ಮತ್ತ.
ಹಾ, ಇರ್ಲಿ.
ಹೌದ್
ತಾಯಿ ಬಳಗದ ಮ್ಯಾಗ ಮತ್ತ ಮುಂದೆ ಹಾಡ್ಕೋತ ಹೋಗೋದೈತಿ. ಈಗ ಬಾಳೇನು ಮಾತಾಡ್ಲಾರದೆ ಯಥಾ ಪ್ರಕಾರ ಒಂದು ಚಾಲ ಹಾಡಿ ನಮ್ಮ ಅಣ್ಣನ ಬಳಗದವ್ರಿಗೆ ಪಾಳೆ ಕೊಡು.
ಹೌದ್. ಹೌದೌದು.